ದರ್ಪಣ ವೀಕ್ಷಕರಿಗೆ ತುಂಬ ಧನ್ಯವಾದಗಳು. ಚನ್ನರಾಯಪಟ್ಟಣ, 2 ಮಾರ್ಚ್ 2025ರಂದು ಭಾನುವಾರ ಪಟ್ಟಣದ ಸರ್ಕಾರಿ ಮಾಧ್ಯಮಿಕ ಶಾಲಾ ಆವರಣದಲ್ಲಿ ಜಿಲ್ಲೆಯಲ್ಲಿಯೇ ಪ್ರಪ್ರಥಮವಾಗಿ ಮಹಿಳಾ ಕಲಾವಿದರ ಅಭಿಯಾನ ಕುರುಕ್ಷೇತ್ರ ಎಂಬ ಪೌರಾಣಿಕ ನಾಟಕ ಪ್ರದರ್ಶನವಾಗುತ್ತಿದೆ ಎಂದು ಸುದ್ದಿಗೋಷ್ಠಿಯಲ್ಲಿ ಕನ್ನಡಾಂಬೆ ಕಲಾ ತಂಡದ ಅಧ್ಯಕ್ಷರಾದ ಶೆಟ್ಟಿಹಳ್ಳಿ ಶ್ರೀಮತಿ ಸಾವಿತ್ರಮ್ಮ ಮಾಹಿತಿ ತಿಳಿಸಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಜಿಲ್ಲೆಯ ರಾಜಕೀಯ ಗಣ್ಯ ವ್ಯಕ್ತಿಗಳು ಹಾಗೂ ರಂಗಭೂಮಿಯ ಹಿರಿಯ ಕಲಾವಿದರು ಪಾಲ್ಗೊಳ್ಳಲಿದ್ದಾರೆ ಎಂದರು. ಹಾಗೂ ಈ ಕಾರ್ಯಕ್ರಮಕ್ಕೆ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಮಹಿಳಾ ಕಲಾವಿದರನ್ನು ಪ್ರೋತ್ಸಾಹಿಸಬೇಕೆಂದು ಮನವಿ ಮಾಡಿದರು. ಈ ನಾಟಕ ಕಾರ್ಯಕ್ರಮಕ್ಕೆ ಪರೋಕ್ಷವಾಗಿ, ಪ್ರತ್ಯಕ್ಷವಾಗಿ ಸಹಕಾರ ಮಾಡುತ್ತಿರುವ ಎಲ್ಲ ಗಣ್ಯರಿಗೂ ತುಂಬು ಹೃದಯದ ಸ್ವಾಗತ ಕೋರಲಾಗುವುದು ಎಂದರು. ಇದೇ ಸಂದರ್ಭದಲ್ಲಿ ನಾಟಕ ನಿರ್ದೇಶಕರಾದ ಶ್ರೀಮತಿ ಸವಿತಾ ಕುಮಾರ್, ಎಸ್.ಟಿ. ಸಾವಿತ್ರಮ್ಮ, ನೇತ್ರಾ, ನವೀನ್, ವನಜಾಕ್ಷಿ, ಧರ್ಮೇಂದ್ರ, ಸುಜಾತ್, ಕೃಷ್ಣೇಗೌಡ, ಕುಶಲಾಮತಿ, ನಿಖಿತಾ, ಹೇಮಾ, ಬಾಬು, ಕಾಂತಮಣಿ ಸೇರಿದಂತೆ ಇತರರು ಹಾಜರಿದ್ದರು.
ಆದರೆ ಪಾತ್ರಧಾರಿಗಳು ನಮಗೆ ಎಲ್ಲರೂ ಸೆಟ್ ಆಗಲಿಲ್ಲ. 21 ಪಾತ್ರಗಳಿದೆ. ಹಾಗಾಗಿ ಎಲ್ಲರೂ ಸೆಟ್ ಮಾಡಿ ಇದು ಮಾಡೋಷ್ಟೊತ್ತಿಗೆ ಡಿಸೆಂಬರ್ವರೆಗೂ ಸೇರ್ಕೊತಾನೆ ಇದ್ದರು. ಇವಾಗ 4 ತಿಂಗಳಾಯ್ತು ಸರ್ ಇಲ್ಲಿಗೆ ನಾವು ಕಲಿಯೋಕ್ಕೆ ಸ್ಟಾರ್ಟ್ ಮಾಡಿ. ಎಲ್ಲರೂ ಚೆನ್ನಾಗಿ ಕಲ್ತಿದ್ದಾರೆ, ಚೆನ್ನಾಗಿ ಬರುತ್ತೆ ಅಂತ ನಾವು ಅಂದ್ಕೊಂಡಿದ್ದೀವಿ ಸರ್. ಎಲ್ಲರೂ ಪ್ರೋತ್ಸಾಹ.
ಶೆಟ್ಟಿಹಳ್ಳಿ ನಮ್ಮದು. ನಾವು ಒಂದು ಕನ್ನಡಾಂಬೆ ಕಲಾತಂಡ, ಶ್ರೀ ಚಾಮುಂಡೇಶ್ವರಿ ಮಹಿಳಾ ಮಂಡಳಿ ಇವೆರಡರ ಸಂಯುಕ್ತ ಆಶ್ರಯದಲ್ಲಿ ಕುರುಕ್ಷೇತ್ರ ನಾಟಕವನ್ನು ಅಭಿನಯಿಸ್ತಾ ಇದ್ದೇವೆ. ನಮಗೆ ಕಲಿಸ್ತಾ ಇರೋರು ಕೂಡ ಮಹಿಳಾ ನಿರ್ದೇಶಕರೇನೆ. ಹಾಗಾಗಿ ಎಲ್ಲರೂ ಬಂದು 2ನೇ ತಾರೀಕು ಭಾನುವಾರ ನಮ್ಮ ನಾಟಕ ಪ್ರದರ್ಶನ ಇದೆ. ಎಲ್ಲರೂ ಬಂದು ನಮ್ಮನ್ನು ಪ್ರೋತ್ಸಾಹಿಸಬೇಕು. ಈ ನಾಟಕಕ್ಕೆ ನಮ್ಮ ನಿಶ್ಚಲಾನಂದನಾಥ ಸ್ವಾಮೀಜಿಯವರು ಅವರ ಒಂದು ಸಾನ್ನಿಧ್ಯದಲ್ಲಿ, ಜೊತೆಗೆ ನಿರ್ಮಲಾನಂದನಾಥ ಸ್ವಾಮೀಜಿ, ಶಂಭುನಾಥ ಸ್ವಾಮೀಜಿ, ಅಭಿನವ ಚಾರುಕೀರ್ತಿ ಭಟ್ಟಾರಕ ಸ್ವಾಮೀಜಿ, ಚಂದ್ರಶೇಖರ್ ಗುರೂಜಿ ಇವರ ಒಂದು ದಿವ್ಯ ಆಶೀರ್ವಾದಗಳೊಂದಿಗೆ ಈ ಒಂದು ನಾಟಕವನ್ನು ನಾವು ಅಭಿನಯಿಸ್ತಿದ್ದೇವೆ. ಜೊತೆಗೆ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಉದ್ಘಾಟನೆಗೆ ಡಾಕ್ಟರ್ CN Manjunath ಅವರು, ಸಂಸದರು, ಬೆಂಗಳೂರು ಗ್ರಾಮಾಂತರ ಕ್ಷೇತ್ರ, ಅಧ್ಯಕ್ಷತೆ CN ಬಾಲಕೃಷ್ಣನವರು, ಜನಪ್ರಿಯ ಶಾಸಕರು, ಶ್ರವಣಬೆಳಗೊಳ ಕ್ಷೇತ್ರ, ನೇತೃತ್ವ ಶ್ರೀಮತಿ ಕುಸುಮಾ ಬಾಲಕೃಷ್ಣನವರು, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ಮಹಿಳಾ ರಂಗಭೂಮಿ ಪ್ರೋತ್ಸಾಹಕರು, MA ಗೋಪಾಲಸ್ವಾಮಿಯವರು, ಮಾಜಿ ವಿಧಾನ ಪರಿಷತ್ ಸದಸ್ಯರು, CS Mohan ರವರು, ಅಧ್ಯಕ್ಷರು, ಪುರಸಭೆ ಚನ್ನರಾಯಪಟ್ಟಣ, CS ಪುಟ್ಟೇಗೌಡರು, ಮಾಜಿ ಶಾಸಕರು, ಶ್ರವಣಬೆಳಗೊಳ ಕ್ಷೇತ್ರ, AC ಆನಂದ್ರವರು, ತಾಲೂಕು BJP ಮುಖಂಡರು, CN ಪುಟ್ಟಸ್ವಾಮಿಗೌಡರು, ರಾಜ್ಯ ಮಾರಾಟ ಮಹಿಳಾ ಮಂಡಳಿ ನಿರ್ದೇಶಕರು, JM ರಾಮಚಂದ್ರರವರು, ಕಾಂಗ್ರೆಸ್ ಮುಖಂಡರು, ಇವರೆಲ್ಲರೂ ಕೂಡ ನಮಗೆ ಬಂದು ಪ್ರೋತ್ಸಾಹಿಸಲಿದ್ದಾರೆ. ಇನ್ನೂ ತುಂಬ ಅನೇಕ ನಮ್ಮ ತಾಲೂಕಿನ ಎಲ್ಲ ಗಣ್ಯಾತಿ ಗಣ್ಯರು, ಕಲಾವಿದರು ಬಂದು ನಮ್ಮನ್ನು ಪ್ರೋತ್ಸಾಹಿಸಿದ್ದಾರೆ. ತಾವೆಲ್ಲರೂ ಕೂಡ ಬಂದು ನಮಗೆ ಪ್ರೋತ್ಸಾಹ ನೀಡಬೇಕು ಅಂತ ಈ ಮೂಲಕ ತಮ್ಮಲ್ಲಿ ನಾನು ಕೇಳ್ಕೊತಾ ಇದ್ದೀನಿ.
ಹೊತ್ತಿಗೆ ಟೈಮ್ ಆಗುತ್ತೆ. 2 ಗಂಟೆಯಿಂದ ನಾಟಕ ಸ್ಟಾರ್ಟ್ ಆಗುತ್ತೆ ಗೌರ್ಮೆಂಟ್ ಸ್ಕೂಲ್ ಫೀಲ್ಡಲ್ಲಿ, ಸರ್ಕಾರಿ ಪೊಲೀಸ್ ಸ್ಟೇಷನ್ ಮುಂಭಾಗ.